ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಮನುಕುಲದ ಆಧ್ಯಾತ್ಮಿಕ ಪ್ರಯಾಣ, ಅದರ ವಿಕಾಸ ಹೇಗಾಯಿತು ಅನ್ನೋದನ್ನ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ, ನಮ್ಮ ಈ ಪ್ರಯಾಣ ಶುರುವಾಗೋದೇ ಇಲ್ಲಿಂದ. ಈ ಒಂದು ಘೋಷಣೆ ಇದೆಯಲ್ಲ, ಇದು ದೇವರು ಮತ್ತು ಮನುಷ್ಯರ ನಡುವಿನ ಸಂಬಂಧಕ್ಕೆ ಒಂದು ಅಡಿಪಾಯ ಇದ್ದ ಹಾಗೆ. ಇದು ಕೇವಲ ಒಂದು ಮಾತು ಮಾತ್ರ ಅಲ್ಲ, ಇದೊಂದು ವಿಮೋಚನೆಯ ಮತ್ತು ಅಧಿಕಾರದ ವಾಗ್ದಾನ.
ನಮ್ಮ ಈ ಇಡೀ ವಿಶ್ಲೇಷಣೆಯನ್ನ ಮೂರು ಭಾಗಗಳಲ್ಲಿ ನೋಡಬಹುದು. ಅಂದ್ರೆ ಈ ಆಧ್ಯಾತ್ಮಿಕ ಪ್ರಯಾಣ ಮೂರು ಯುಗಗಳಲ್ಲಿ ನಡೆಯುತ್ತೆ. ಮೊದಲನೇದು ನ್ಯಾಯ ಪ್ರಮಾಣದ ಯುಗ, ಎರಡನೇದು ಸುವಾರ್ತೆಯ ಯುಗ ಮತ್ತು ಕೊನೆಯದಾಗಿ ಪ್ರಕಟಣೆಯ ಯುಗ. ಒಂದರ ಮೇಲೊಂದು ಹಂತ ಹೇಗೆ ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತ ನೋಡೋಣ.
ಹಾಗಾದ್ರೆ ಬನ್ನಿ, ಮೊದಲನೇ ಹಂತದ ಬಗ್ಗೆ ಮಾತಾಡೋಣ. ನ್ಯಾಯ ಪ್ರಮಾಣ. ಇದು ದೇವರ ಯೋಜನೆಯಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಆದ್ರೆ ಇದನ್ನ ಕೇವಲ ಒಂದಿಷ್ಟು ನಿಯಮಗಳ ಪಟ್ಟಿ ಅನ್ಕೊಂಡ್ರೆ ಅದರ ನಿಜವಾದ ಉದ್ದೇಶ ನಮಗೆ ಅರ್ಥ ಆಗೋದಿಲ್ಲ. ಹಾಗಾದ್ರೆ ನ್ಯಾಯ ಪ್ರಮಾಣದ ಮುಖ್ಯ ಕೆಲಸ ಏನಿತ್ತು? ಇದನ್ನ ಹೀಗಂದ್ಕೊಳ್ಳಿ, ಇದೊಂದು ಡಯಾಗ್ನಾಸ್ಟಿಕ್ ಟೂಲ್, ಅಂದ್ರೆ ರೋಗ ಪತ್ತೆ ಹಚ್ಚೋ ಸಾಧನ. ಇದು ರೋಗಕ್ಕೆ ಮದ್ದಾಗಿರ್ಲಿಲ್ಲ. ಮನುಷ್ಯನಿಗೆ ಅವನ ಆಧ್ಯಾತ್ಮಿಕ ಸ್ಥಿತಿ ಹೇಗಿದೆ ಅನ್ನೋ ಕಠೋರ ಸತ್ಯವನ್ನ ಮುಖಕ್ಕೆ ಹಿಡಿದ ಕನ್ನಡಿ ಥರ ಇದು ಕೆಲಸ ಮಾಡ್ತು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ನ್ಯಾಯ ಪ್ರಮಾಣದ ಅಡಿಯಲ್ಲಿ ಜನರನ್ನು ನಿಯಮ ಪಾಲಿಸುವಂತೆ ಮಾಡ್ತಿದ್ದ ಮುಖ್ಯ ಪ್ರೇರಣೆ ಪ್ರೀತಿಯಾಗಿರ್ಲಿಲ್ಲ, ಬದಲಿಗೆ ಭಯ. ಅದನ್ನ ದಾಸತ್ವದ ಆತ್ಮ ಅಂತ ಕರೀತಾರೆ. ಅಂದ್ರೆ ಶಿಕ್ಷೆ ಸಿಗುತ್ತೆ ಅನ್ನೋ ಭಯದಿಂದನೇ ಜನ ವಿಧೇಯರಾಗಿದ್ರು. ನ್ಯಾಯ ಪ್ರಮಾಣ ಜನರಿಗೆ ಹೇಗೆ ತಲುಪುತ್ತಿತ್ತು ಅನ್ನೋದನ್ನ ಗಮನಿಸಿ. ದೇವ್ರು, ಆಮೇಲೆ ದೇವದೂತ, ನಂತರ ಮೋಶೆ, ಆಮೇಲೆ ಜನ. ಹೀಗೆ ನಡುವೆ ತುಂಬಾ ಮಧ್ಯವರ್ತಿಗಳಿದ್ರು. ಇದು ದೇವ್ರು ಮತ್ತು ಜನರ ನಡುವೆ ಇದ್ದ ಅಂತರವನ್ನ ಸ್ಪಷ್ಟವಾಗಿ ತೋರ್ಸುತ್ತೆ. ಅಲ್ಲಿ ನೇರವಾದ ಸಂಪರ್ಕ ಇರ್ಲಿಲ್ಲ.
ನೋಡಿ, ಈ ಮಾತು ನ್ಯಾಯಪ್ರಮಾಣದ ಪಾತ್ರವನ್ನ ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ಅದು ನಮ್ಮನ್ನು ಶಾಶ್ವತವಾಗಿ ಕಟ್ಟಿಹಾಕೋ ಒಂದು ಬಂಧನ ಆಗಿರಲಿಲ್ಲ, ಬದಲಿಗೆ ಕ್ರಿಸ್ತನು ಬರೋವರೆಗೂ ನಮಗೆ ದಾರಿ ತೋರಿಸೋ ಒಬ್ಬ ತಾತ್ಕಾಲಿಕ ಟ್ಯೂಟರ್ ಅಥವಾ ಶಿಕ್ಷಕನ ತರ ಇತ್ತು. ಅದರ ಉದ್ದೇಶವೇ ನಮ್ಮನ್ನು ಮುಂದಿನ ಹಂತಕ್ಕೆ ರೆಡಿ ಮಾಡೋದಾಗಿತ್ತು.
ಹಾಗಾದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ತದೆ. ನ್ಯಾಯ ಪ್ರಮಾಣ ಕೇವಲ ನಮ್ಮ ತಪ್ಪೇನು ಅಂತ ತೋರ್ಸಿ ಅದಕ್ಕೆ ಶಿಕ್ಷೆ ಇದೆ ಅಂತ ಹೇಳೋದಾದ್ರೆ ಮನುಷ್ಯನಿಗೆ ರಕ್ಷಣೆ ಸಿಗೋದು ಹೇಗೆ? ಈ ಪ್ರಶ್ನೆನೇ ನಮ್ಮ ಕಥೆಯನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತೆ.
ಆ ಪ್ರಶ್ನೆಗೆ ಉತ್ತರವೇ ನಮ್ಮ ಪಯಣದ ಎರಡನೇ ಹಂತ, ಕೃಪೆ. ಮೆಸ್ಸಿಯನ ಆಗಮನದೊಂದಿಗೆ ಬಂದ ಈ ಹೊಸ ಒಡಂಬಡಿಕೆ ಇದೆಯಲ್ಲ, ಇದು ಎಲ್ಲವನ್ನೂ ಬದಲಾಯಿಸ್ಬಿಟ್ಟು. ಈ ಹಂತದಲ್ಲಿ ದೇವರೊಂದಿಗಿನ ಸಂಬಂಧದಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ಆಯಿತು. ಕೇವಲ ನಿಯಮಗಳನ್ನ ಪಾಲಿಸೋ ಕರ್ಮದ ಸಂಬಂಧದಿಂದ ಹೃದಯಪೂರ್ವಕವಾದ ನಂಬಿಕೆಯ ಸಂಬಂಧಕ್ಕೆ ಮಾನವೀಯತೆ ಕಾಲಿಟ್ಟು.
ಇವೆರಡರ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ನ್ಯಾಯಪ್ರಮಾಣ ನಮಗೆ ಸಮಸ್ಯೆಯನ್ನ, ಅಂದ್ರೆ ಪಾಪವನ್ನ ತೋರಿಸಿದರೆ, ಕೃಪೆಯು ಅದಕ್ಕೆ ಪರಿಹಾರವನ್ನ, ಅಂದ್ರೆ ಕ್ಷಮೆಯನ್ನ ನೀಡುತ್ತೆ. ಒಂದು ರೋಗ ಪತ್ತೆ ಮಾಡಿದ್ರೆ ಇನ್ನೊಂದು ಅದಕ್ಕೆ ಮದ್ದು ಕೊಡುತ್ತೆ. ಈಗ ನೋಡಿ, ಸಂವಹನೆಯ ಹರಿವು ಹೇಗೆ ಸರಳವಾಗಿದೆ ಅಂತ. ಇಲ್ಲಿ ಮಧ್ಯವರ್ತಿಗಳ ದೊಡ್ಡ ಸರಪಳಿಯೇ ಇಲ್ಲ. ಮಗನು ನೇರವಾಗಿ ತಂದೆ ಮತ್ತು ಜನರ ನಡುವೆ ಸೇತುವೆಯಾಗಿ ನಿಲ್ಲುತ್ತಾನೆ. ಇದರಿಂದ ಸಂಬಂಧ ಇನ್ನಷ್ಟು ಹತ್ತಿರವಾಯಿತು. ಇದೊಂದು ಅದ್ಭುತವಾದ ಬದಲಾವಣೆ. ಒಬ್ಬ ಸೇವಕನ ಸ್ಥಾನದಿಂದ ಸ್ವಂತ ಮಗುವಿನ ಸ್ಥಾನಕ್ಕೆ ಬರೋದು. ಇದು ವಿಧೇಯತೆಯ ಸ್ವರೂಪವನ್ನೇ ಬದಲಾಯಿಸುತ್ತೆ. ಭಯದಿಂದ ಪಾಲಿಸೋದು ಹೋಗಿ ಪ್ರೀತಿಯಿಂದ ಪಾಲಿಸೋದು ಶುರುವಾಗತ್ತೆ. ಈ ಹೊಸ ಸಂಬಂಧ ಎಷ್ಟು ಅಮೂಲ್ಯವಾದದ್ದು ಮತ್ತು ಶಕ್ತಿಯುತವಾದದ್ದು ಅನ್ನೋದಕ್ಕೆ ಈ ಮಾತು ಸಾಕ್ಷಿ. ಇದು ಒಂದು ದೊಡ್ಡ ತ್ಯಾಗದ ಮೂಲಕ ಸ್ಥಾಪನೆಯಾದಂಥ ಒಂದು ಒಡಂಬಡಿಕೆ. ಸರಿ, ಈಗ ನಮ್ಮ ಪ್ರಯಾಣದ ಕೊನೆಯ ಮತ್ತು ಅತ್ಯುನ್ನತ ಹಂತಕ್ಕೆ ಬರೋಣ. ಅದೇ ಸತ್ಯ ಮತ್ತು ಪವಿತ್ರಾತ್ಮನ ಯುಗ. ಇದು ಕೇವಲ ಕ್ಷಮೆಯ ಬಗ್ಗೆ ಮಾತ್ರ ಅಲ್ಲ, ಬದಲಾಗಿ ಸಂಪೂರ್ಣ ಪರಿವರ್ತನೆಯ ಯುಗ. ನೋಡಿ, ಈ ಕೊನೆಯ ಹಂತದ ವಿಶೇಷತೆಯೇ ಇದು. ಇಲ್ಲಿ ಕೇವಲ ಪಾಪಗಳಿಗೆ ಕ್ಷಮೆ ಸಿಗುವುದಷ್ಟೇ ಅಲ್ಲ, ಪಾಪವನ್ನೇ ಸಂಪೂರ್ಣವಾಗಿ ಜಯಿಸೋ ಶಕ್ತಿ ಸಿಗುತ್ತೆ. ನಿಜವಾದ ಆಧ್ಯಾತ್ಮಿಕ ಸ್ವಾತಂತ್ರ್ಯ ಅಂದ್ರೆ ಇದೇ ಅಲ್ವಾ? ಈಗ ಸಂವಹನ ಅದರ ಅಂತಿಮ ಹಂತವನ್ನ ತಲುಪಿದೆ. ಇಲ್ಲಿ ಸಂಪೂರ್ಣ ತ್ರಯೇಕತ್ವವೇ ಭಾಗಿಯಾಗಿದೆ. ಪವಿತ್ರಾತ್ಮ ಈಗ ಹೊರಗಿನಿಂದ ಬರೋ ಮಧ್ಯವರ್ತಿ ಅಲ್ಲ, ಬದಲಿಗೆ ಪ್ರತಿಯೊಬ್ಬ ವ್ಯಕ್ತಿಯ ಒಳಗಡೆಯೇ ವಾಸಿಸುವ ಆಂತರಿಕ ಮಾರ್ಗದರ್ಶಕ. ಇದಕ್ಕಿಂತ ಹತ್ತಿರದ ಸಂಬಂಧ ಇನ್ಯಾವುದೂ ಇರಲು ಸಾಧ್ಯ. ಈ ಮೂರು ಹಂತಗಳ ಮೂಲಕ ವಿಶ್ವಾಸಿಗಳ ಸಮುದಾಯ, ಅಂದ್ರೆ ಸಭಾ, ಹೇಗೆ ವಿಕಾಸಗೊಂಡಿತು ಅಂತ ನಾವಿಲ್ಲಿ ಸ್ಪಷ್ಟವಾಗಿ ನೋಡಬಹುದು. ನ್ಯಾಯ ಪ್ರಮಾಣದ ಕೆಳಗೆ ಅಲೆದಾಡ್ತಿದ್ದ ಒಂದು ಗುಂಪು ಕೃಪೆಯಿಂದ ಒಂದಾಗಿ ಕೊನೆಗೆ ಸತ್ಯದಲ್ಲಿ ಪರಿಪೂರ್ಣವಾದ ಒಂದು ಶರೀರವಾಗಿ ರೂಪುಗೊಳ್ಳುತ್ತೆ. ಹಾಗಾದ್ರೆ ನ್ಯಾಯ ಪ್ರಮಾಣ, ಕೃಪೆ ಮತ್ತು ಸತ್ಯ ಈ ಮೂರು ಹಂತಗಳ ಅಂತಿಮ ಗುರಿ ಏನು? ಈ ಇಡೀ ಪ್ರಕ್ರಿಯೆಯ ಉದ್ದೇಶವಾದರೂ ಏನು? ಬನ್ನಿ ಈಗ ಅದನ್ನ ಅರ್ಥ ಮಾಡಿಕೊಳ್ಳೋಣ. ಈ ಪ್ರಯಾಣದ ಮೊದಲ ಮತ್ತು ಅತಿ ಮುಖ್ಯವಾದ ಗುರಿ ಅಂದ್ರೆ ಸಂಬಂಧವನ್ನು ಪರಿಪೂರ್ಣಗೊಳಿಸೋದು. ಭಯದಿಂದ ಶುರುವಾದ ಸಂಬಂಧ ಕ್ಷಮೆಯ ಮೂಲಕ ಹಾದುಹೋಗಿ ಕೊನೆಗೆ ಯಾವುದೇ ಕಂಡೀಷನ್ ಇಲ್ದ ಸಂಪೂರ್ಣ ಪ್ರೀತಿಯಲ್ಲಿ ಕೊನೆಗೊಳ್ಳುತ್ತೆ. ಎರಡನೇ ಗುರಿ ನೈತಿಕ ಮತ್ತು ಆಧ್ಯಾತ್ಮಿಕ ಪರಿವರ್ತನೆ. ಕೇವಲ ತಪ್ಪುಗಳನ್ನ ಗುರುತಿಸೋದ್ರಿಂದ ಶುರುಮಾಡಿ ಕ್ಷಮೆ ಪಡೆದು ಕೊನೆಗೆ ಪಾಪದ ಪ್ರಭಾವದಿಂದಾನೇ ಸಂಪೂರ್ಣವಾಗಿ ಮುಕ್ತರಾಗಿ ಪವಿತ್ರರಾಗುವುದು ಇದರ ಫಲಿತಾಂಶ. ಕೊನೆಯದಾಗಿ, ಈ ಇಡೀ ಯೋಜನೆ ಕೇವಲ ಒಬ್ಬೊಬ್ಬ ವ್ಯಕ್ತಿಯ ರಕ್ಷಣೆಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಅದಕ್ಕಿಂತ ತುಂಬಾನೇ ದೊಡ್ಡದು. ಇದು ದೇವರ ಸಂಪೂರ್ಣ ಸೃಷ್ಟಿ ಕಾರ್ಯವನ್ನೇ ಪೂರ್ಣಗೊಳಿಸುವ ಒಂದು ವಿಶ್ವವ್ಯಾಪಿ ಪ್ರಕ್ರಿಯೆ. ಹಾಗಾದ್ರೆ ಈ ಎಲ್ಲ ವಿಶ್ಲೇಷಣೆಯ ಕೊನೆಯಲ್ಲಿ ನಮಗೊಂದು ಪ್ರಶ್ನೆ ಉಳಿಯುತ್ತೆ. ಇಷ್ಟೆಲ್ಲ ದೊಡ್ಡ ದೇವತಾಶಾಸ್ತ್ರೀಯ ಪ್ರಯಾಣದ ಹಿನ್ನೆಲೆಯಲ್ಲಿ ನೋಡಿದಾಗ ಒಬ್ಬ ವ್ಯಕ್ತಿಯೊಳಗೆ ಸೃಷ್ಟಿ ಪೂರ್ಣಗೊಂಡಿದೆ ಅಂತ ಹೇಳಿದ್ರೆ ಅದರ ನಿಜವಾದ ಅರ್ಥ ಏನಾಗಿರಬಹುದು? ಈ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕಿದೆ.